ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to back our channel. So ಇವತ್ತು ಕೂಡ ನಾನು ಮಾರ್ನಿಂಗು ನನ್ನ ರೊಟೀನ್ನ ನಾನು ನಿಂಬೆಹಣ್ಣು ವಾಟರ್ನಿಂದ ಸ್ಟಾರ್ಟ್ ಮಾಡಿ ಮಾಡಿದ್ದೀನಿ, ಲೆಮನ್ ವಾಟರಿಂದ. ಅದಾದಮೇಲೆ ನಾನು ಇಲ್ಲಿ ಪ್ರೋಟೀನ್ ಪೌಡರ್ ಯೂಸ್ ಮಾಡಿಕೊಂಡು ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾನಿವತ್ತು ಹೊರಗಡೆ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ತಿಂಡಿ ಸ್ವಲ್ಪ ಸಿಂಪಲಾಗಿ ಮಾಡಿದ್ದೆ, ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಇದು ಪ್ರೋಟೀನ್ ಮಾಲ್ಟ್ ಕೊಟ್ಬಿಟ್ಟು ಹೋದರೆ ಅದು ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ಮಾರ್ನಿಂಗ್ ಎದ್ದು ಪ್ರೋಟೀನ್ ಪೌಡರ್ದು ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನನಗೆ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗುತ್ತೆ ನಾನು ಬರೋದು ವಾಪಸ್ಸು. ಅಲ್ಲಿವರೆಗೂ ನನಗೆ ಸಾಕು ಅಂತ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡಿಕೊಂಡು ಮಿಕ್ಕಿದ ಕೆಲಸ ಇತ್ತು, ಅದೆಲ್ಲ ರೆಡಿ ಮಾಡೋಷ್ಟರಲ್ಲಿ ಎಲ್ಲ ಮನೆ ಕೆಲಸ ರೆಡಿ ಮಾಡೋಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಇದು ನೀಟಾಗಿ ಮಾಲ್ಟು ರೆಡಿಯಾಗಿತ್ತು. ಮಾಲ್ಟ್ ನೋಡ್ತಾ ಇರ್ಬೋದು ನೀಟಾಗಿ ಎಷ್ಟು ಕರೆಕ್ಟಾಗಿದೆ ಅಂತ. ಇದೇ ರೀತಿ ಇರಬೇಕು, ಯಾಕಂದರೆ ಇದನ್ನು ನಾವು ಕುಡಿಯೋದ್ರಿಂದ ಜಾಸ್ತಿ ಗಟ್ಟಿ ಆಗಬಾರ್ದು, ತೀರಾ ಜಾಸ್ತಿ ತೆಳು ಆಗಬಾರ್ದು, ಕರೆಕ್ಟಾಗಿ ಮಾಡಬೇಕು. ಅದಾದಮೇಲೆ ನಾವು ಹೋಗಿದ್ದು ಹಯಗ್ರೀವ ಸ್ವಾಮಿ ದೇವಸ್ಥಾನಕ್ಕೆ, ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನ. ಈ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನ ಇರೋದು ಮೆಜೆಸ್ಟಿಕ್. ನೀವು ಮೆಜೆಸ್ಟಿಕ್ ಬಸ್ ಸ್ಟಾಪಿಂದ ಮುಂದೆ ಬಂದರೆ ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಕಸ್ತೂರಿಬಾ ನಗರ್ ಅಂತ ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ನಿಮಗೆ ಎಲ್ಲಿರೋದು ಲಕ್ಷ್ಮೀ ಹಯಗ್ರೀವ ಸ್ವಾಮಿ ದೇವಸ್ಥಾನ ಅಂತ. ಸೊ ಇಲ್ಲಿ ಲಕ್ಷ್ಮೀ ಹಯಗ್ರೀವ ವಿದ್ಯೆಗೆ ಅಧಿಪತಿ ಆಗಿರೋದ್ರಿಂದ ಎಲ್ಲರೂ ಕೂಡ ಇಲ್ಲಿ ಬಂದು ನಮಸ್ಕಾರ ಹಾಕ್ಕೊಂಡು ತಮ್ಮ ಮಕ್ಕಳಿಗೆ ಬೇಡ್ಕೊಂಡು ಹೋಗ್ತಾರೆ. ಇವತ್ತು ನೋಡ್ಬೋದು ಎಲ್ಲ ಎಸ್ ಎಸ್ ಎಲ್ ಸಿ ಸ್ಟೂಡೆಂಟೇ ಇರೋದು ಫುಲ್ಲು. ಯಾಕಂದರೆ S S L C exam ಹತ್ರ ಬರ್ತಾಯಿದೆ, ಎಲ್ಲ ಹಾಲ್ ಟಿಕೆಟ್ ಬುಕ್ ಪೂಜೆ ಮಾಡ್ಸೋಕೆ ಬಂದಿರ್ತಾರೆ. ಎಲ್ಲರಿಗೂ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಎಲ್ಲರೂ ಹಾಲ್ ಟಿಕೆಟು, ಬುಕ್ಸು, ಪೆನ್ಸು, ಪೆನ್ಸಿಲ್ಸು ಏನು ಬೇಕು ನೋಡಿ ಎಲ್ಲನೂ ಕೊಟ್ಬಿಟ್ಟು ಪೂಜೆ ಮಾಡಿಸ್ತಾರೆ ಸ್ವಾಮಿಗೆ, ತಮ್ಮ ಮನಸ್ಸಲ್ಲಿ ಏನಿದೆ ಚೆನ್ನಾಗಿ ಬರೆಯೋಕ್ಕೆ. ಅಲ್ಲೇ ಕೂಡ ನಿಮಗೆ ಪೆನ್ ಕೂಡ ಸಿಗುತ್ತೆ. ಅವಾಗೆಲ್ಲ ನಾವು ಎರಡು ವರ್ಷದಿಂದ ಪೂಜೆ ಮಾಡಿಸಿದಾಗ ಹತ್ತು ರೂಪಾಯಿ ಇತ್ತು ಪೆನ್ನು, ಈಗ ಹತ್ತು ರೂಪಾಯಿ ಪೆನ್ನೇ ಇಪ್ಪತ್ತೈದು ರೂಪಾಯಿಗೆ ಮಾರ್ತಾ ಇದ್ದಾರೆ. ಬಟ್ ತೊಗೊತಾರೆ ಜನ, ಯಾಕಂದರೆ ಒಂದು ನಂಬಿಕೆ, ಇಪ್ಪತ್ತೈದಾದ್ರೂ ಕೊಟ್ಟು ತೊಗೊತಾರೆ. ನೋಡಿ ಹಾಲ್ ಟಿಕೆಟ್ ಆಗಿರ್ಬೋದು ಅಥವಾ ಏನಾದರೂ ಇಂಪಾರ್ಟೆಂಟು ಡಾಕ್ಯುಮೆಂಟ್ಸ್ ಆಗಿರ್ಬೋದು. ನನಗೆ ಇಲ್ಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಿಂತ ಬರೋರೆಲ್ಲ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಬಂದು ಏನು ಮಾಡ್ತಾರೆ, ವಿದ್ಯೆ ಹತ್ತುತ್ತಾ ಇಲ್ಲ ಅಂದರೆ ಬಂದು ಬೇ ಕೇಳ್ಕೊತಾರೆ. ಅವ್ರೇನು ಮಾಡ್ತಾರೆ, ಸ್ವಾಮಿಗೆ ಅಭಿಷೇಕ ಮಾಡ್ತಾರೆ, ಎಂಟುನೂರು ರೂಪಾಯಿ ತೊಗೊತಾರೆ. ಅಭಿಷೇಕ ಮಾಡಿ ಜೇನುತುಪ್ಪನ ಕೊಡ್ತಾರೆ. ಅದನ್ನು ಕೊಡೋಕ್ಕೆ ಹದಿನೈದು ದಿವಸ ಟೈಮ್ ತೊಗೊತಾರೆ. ಹದಿನೈದು ದಿವಸ ಟೈಮ್ ತೊಗೊಂಡು ಜೇನುತುಪ್ಪ ಕೊಡ್ತಾರೆ. ಅದನ್ನು ನೀವು ಪ್ರತಿದಿನ ಬೆಳಗ್ಗೆ ಮಗು ಅಂಗೈಗೆ ಹಾಕಿಸಿ ನೆಕ್ಸ್ಬೇಕಾಗುತ್ತೆ ಬೆಳಗ್ಗೆ ಎದ್ದು. ಅದಾದಮೇಲೆ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ ಈ ಮಂತ್ರ ಹೇಳ್ತಾರೆ. ಅದನ್ನು ಹನ್ನೊಂದು ಸಾರಿ ಬೆಳಗ್ಗೆ ಹೇಳಿ ಓದೋಕ್ಕೆ ಕೂರೋಕ್ಕೆ ಹೇಳ್ತಾರೆ ವಿದ್ಯಾರ್ಥಿಗಳಿಗೆ. ಇದರಿಂದ ವಿದ್ಯೆ ಕೂಡ ತುಂಬ ಚೆನ್ನಾಗಿ ಹತ್ತತ್ತೆ ಅಂತ. ಸೊ ಇಲ್ಲಿ ವಿದ್ಯಾಭ್ಯಾಸ ಮಾಡೋರು ವಿದ್ಯಾಭ್ಯಾಸ ಮಾಡಿಸ್ತಾರೆ. ನೋಡಿ ಕ್ಯೂ ಎಷ್ಟು ಜನ ಬಂದು ಹೋಗ್ತಾನೆ ಇರ್ತಾರೆ, ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಈಗ ನಾನು ಇದೇನು ಜಾಗ ತೋರಿಸ್ತಾ ಇದ್ದೀನಿ, ಇದು ವಿದ್ಯಾಭ್ಯಾಸ ಮಾಡೋ ಜಾಗ. ಅಂದರೆ ನೀವು ಮೊದಲೇ ಬುಕ್ ಮಾಡ್ಕೋಬೇಕಾಗತ್ತೆ, ನಾವು ಇವತ್ತು ಬರ್ತೀವಿ ವಿದ್ಯಾಭ್ಯಾಸ ಇಲ್ಲಿ ಮಾಡೋಕ್ಕೆ ಅಂತ.
ಆವಾಗ ಬಂದಾಗ ಇಲ್ಲಿ ಮಾಡಿಕೊಡ್ತಾರೆ. ಎಲ್ಲರೂ ಜಾಸ್ತಿ ಬಂದು ಜೇನುತುಪ್ಪಿನ ಅಭಿಷೇಕ ಮಾಡಿಸಿ ಬರ್ಸ್ಬಿಟ್ಟು ಹೋಗ್ಬಿಟ್ಟು ಅದನ್ನು ತೊಗೊತಾರೆ. ನಿಮ್ಗೆ ಅಭಿಷೇಕ ಮಾಡಿರೋದು ಬೇಕು ಅಂದರೆ ಮಿನಿಮಮ್ ಹನ್ನೆರಡರಿಂದ ಹದಿನೈದು ದಿನ ತೊಗೊತಾರೆ. ಈ ಡೇಟಿಗೆ ಬನ್ನಿ, ನಾವು ಅಭಿಷೇಕದ ಜೇನುತುಪ್ಪ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ದೇವರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ನಾವು ಹೊರಗಡೆ ಬಂದಾಗ ಇದು ಹೊರಗಡೆ ಎಕ್ಸಿಟ್ ಆಗುವಂಥ ಜಾಗ. ಎಲ್ಲ ಕಡೆ ವಿದ್ಯಾರ್ಥಿಗಳ ಎಸ್ ಎಸ್ ಎಲ್ ಸಿ ಮಕ್ಕಳೇ ಅಂತಲ್ಲ, ಈ ಫಸ್ಟ್ ಸ್ಟ್ಯಾಂಡರ್ಡು, ಏಯ್ತು, ನೈನ್ತು ಎಲ್ಲ ಮಕ್ಕಳು ಬರ್ತಾರೆ. ಆದರೆ ಈಗ S S L C season ಆಗಿರೋದ್ರಿಂದ ಜಾಸ್ತಿ ನಮಗೆ ಈಗ ಎಸ್ ಎಸ್ ಎಲ್ ಸಿ ಮಕ್ಕಳೇ ನೋಡೋಕ್ಕೆ ಸಿಗೋದು. ಸೊ ಎಲ್ಲ ದೇವಸ್ಥಾನ ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ ನಾವು ಕೂಡ. ಹೊರಗಡೆ ಬಂದ್ವಿ. ಇದು ಎಕ್ಸಿಟ್ಟು ದೇವಸ್ಥಾನದಿಂದ ಹೊರಗಡೆ ಹೋಗೋಕ್ಕೆ ಇಲ್ಲೇ ಎಲ್ಲ ಇರೋದು. ಇಲ್ಲಿ ಬುಕ್ಸು, ಫೋಟೋಸು ಎಲ್ಲ ಮಾರ್ತಾ ಇರ್ತಾರೆ. ನಮಗೆ ಇಲ್ಲಿ ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಲಕ್ಷ್ಮೀ ಹಯಗ್ರೀವ ಸ್ವಾಮಿ ಫೋಟೋ ಮತ್ತು ಲಕ್ಷ್ಮೀ ಹಯಗ್ರೀವ ಸ್ವಾಮಿದು ಪ್ಲಸ್ ಸರಸ್ವತಿ ಫೋಟೋ ಎಲ್ಲ ಇರುತ್ತೆ. ನಿಮಗೆ ಬೇಕಾದರೆ, ನಮಗೆ ಇಷ್ಟ ಆದರೆ ನಾವು ತೊಗೋಬೋದು. ನೋಡಿ, ಲಕ್ಷ್ಮೀ ಹಯಗ್ರೀವ ಅಂದರೆ ಕುದುರೆ ಮುಖ, ಅವರು ಹಯಗ್ರೀವ ಸ್ವಾಮಿಗಳು, ವಿದ್ಯೆಗೆ ಅಧಿಪತಿ ಅಂತಾರೆ. ತುಂಬ ಹಳೆಯ ಅಂದರೆ ತುಂಬ ವರ್ಷದ ಹಿಂದಿನಿಂದಲೂ ಇದಕ್ಕೆ ಇತಿಹಾಸ ಇದೆ, ಈಗ ಬಂದಿದ್ದಂತೂ ಅಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಇರೋರಿಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತು. ಹೊರಗಡೆನೂ ಇಲ್ಲೇ ಪೆನ್ ಸ್ಟ್ಯಾಂಡ್ ಇದೆ, ಇಲ್ಲೂ ಕೂಡ ಪೆನ್ನು ಇಲ್ಲಿ ಇಪ್ಪತ್ತು ರೂಪಾಯಿಗೆ ಮಾರ್ತಾರೆ. ಆ್ಯಕ್ಚುಲಿ ಹತ್ತು ರೂಪಾಯಿ. ಒಳಗಡೆ ನೀವು ದೇವಸ್ಥಾನದಲ್ಲೇ ತೊಗೊಳ್ಳೋದಾದರೆ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತು. ಬಟ್ ನಾವು ಹೊರಗಡೆ ತೊಗೊಳ್ಳೋದಾದರೆ ಅದೇ ಹತ್ತು ರೂಪಾಯಿ. ಏನಂದರೆ ಅಲ್ಲಿ ಹಯಗ್ರೀವ ಸ್ವಾಮಿದು ದೇವ್ರದ್ದು ಫೋಟೋ ಸ್ಟಿಕ್ಕರ್ ಅಂಟಿಸಿರ್ತಾರೆ, ಅದರಿಂದ ಇಪ್ಪತ್ತೈದು ರೂಪಾಯಿ. ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡು ನಾವು ಬಂದಿದ್ದು ಗ್ರಾಮ ದೇವತೆ ಅಣ್ಣಮ್ಮಂಗೆ. ಹಯಗ್ರೀವ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪನೇ ದೂರ ಅಣ್ಣಮ್ಮನ ದೇವಸ್ಥಾನ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಅಣ್ಣಮ್ಮಂಗೆ ನಮಸ್ಕಾರ ಹಾಕೊಂಡು ಹೋಗೋಣ ಅಂತ ಬಂದ್ವಿ. ನಾವು ಅಲ್ಲಿಗೆ ಬಂದಾಗ, ಅಣ್ಣಮ್ಮಂಗೆ ಬಂದಾಗ ಹಯಗ್ರೀವಂಗೆ ಹೋಗ್ತೀವಿ, ಹಯಗ್ರೀವಂಗೆ ಬಂದಾಗ ಅಣ್ಣಮ್ಮಂಗೂ ನಮಸ್ಕಾರ ಹಾಕೊಂಡು ಬರ್ತೀವಿ. ಸೊ ನೋಡ್ಬೋದು, ಗ್ರಾಮ ದೇವತೆ ಅಣ್ಣಮ್ಮ, ಬೆಂಗಳೂರಿನ ಗ್ರಾಮ ದೇವತೆ. ಪ್ರತಿಯೊಬ್ಬರಿಗೂ ಗೊತ್ತು ಅಣ್ಣಮ್ಮನ ಬಗ್ಗೆ, ಯಾರೂ ಹೇಳ್ಬೇಕೇ ಆಗಿಲ್ಲ. ಬರೀ ಬೆಂಗಳೂರವ್ರಿಗೆ ಅಲ್ಲ, ಔಟ್ಸೈಡವ್ರಿಗೂ ಅಣ್ಣಮ್ಮನ ಗೊತ್ತು. ಔಟ್ಸೈಡವ್ರು ಬಂದವರು ಅಣ್ಣಮ್ಮಂಗೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಸೊ ಇದು ಎಂಟ್ರೆನ್ಸು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿ ಎಷ್ಟೊಂದು ಕಲ್ಲುಗಳಿದೆ, ಅಂದರೆ ಉದ್ಭವ ಮೂರ್ತಿ. ಅಲ್ಲಿ ಏನು ಮಾಡ್ತಾರೆ, ಮೊಸರು, ಉಪ್ಪು, ಬೇವಿನ ಸೊಪ್ಪು ಪೂಜೆ ಮಾಡೋರು ಇಲ್ಲೇ ಪೂಜೆ ಮಾಡ್ತಾರೆ. ಕಾಯಿ ಒಡೆದು ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಹಚ್ಚಿ ಮೊಸರನ್ನ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಕೂಡ ಇಲ್ಲಿ ಕಲ್ಲುಗಳಿಗೆ ಅರ್ಪಿಸಿ ಪ್ರಸಾದ ಥರ ಕೊಡ್ತಾರೆ. ಅಂದರೆ ನಮಗೇನು ಹರಕೆ, ನಾವು ಕೆಲವರು ಹರಕೆ ಹೊತ್ಕೊಂಡಿರ್ತಾರೆ, ಕೆಲವರು ಅಂದರೆ ದೇವಿಗೆ ಮಾರ ಅಮ್ಮಂಗೆ ತಂಪು ತೋರಿಸ್ಬೇಕು ಅನ್ನೋರು ಮೊಸರು ಹಾಕಿ ತಂಪು ತೋರಿಸ್ತಾರೆ. ಈ ರೀತಿ ಇಲ್ಲೆಲ್ಲ ಮಾಡಿಕೊಂಡು ಹೋಗ್ತಾರೆ. ತುಂಬ ಹಳೆಯದಾದಂತಹ ದೇವಸ್ಥಾನ ಇದು ಅಣ್ಣಮ್ಮ. ಅದಾದಮೇಲೆ ನಾವು ಗರ್ಭಗುಡಿ ಒಳಗೆ ಹೋಗ್ತೀವಿ. ಗರ್ಭಗುಡಿ ಒಳಗಡೆ ನಮಸ್ಕಾರ ಹಾಕುವಾಗ ನೀವು ಇಲ್ಲಿ ಸುತ್ತ ನೋಡ್ಬೋದು, ಜನ ತಮ್ಮ ಬಳೆ, ದಾರ, ಕೈಗೆ ಏನು ಕೊಟ್ಟು ಕಟ್ಕೊಂಡಿರ್ತಾರೋ ಅದನ್ನೆಲ್ಲ ಬಿಚ್ಚಿಟ್ಟು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಇದು ಎಷ್ಟು ಮಟ್ಟಿಗೆ ನಿಜ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಮಾಡಿದ್ದಾರೆ. ಅಂದರೆ ಒಬ್ಬರು ಜನ ಏನು ಮಾಡ್ತಾರೋ ಎಲ್ಲ ಜನನೂ ಅದನ್ನೇ ಫಾಲೋ ಮಾಡೋದು. ಅದೇ ರೀತಿ ಇಲ್ಲೆಲ್ಲ ಮಾಡಿದ್ದಾರೆ. ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಅಂದರೆ ತಂಬಳೆ, ಕೈಯಿಂದ ದಾರ ಎಲ್ಲ ಬಿಟ್ಟು ಹೋಗಿದ್ದಾರೆ.
ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ಇದು ಉತ್ಸವ ಮೂರ್ತಿ. ಅಂದರೆ ಅಣ್ಣಮ್ಮ ಅಂದರೆ ಪ್ರತಿ ಏರಿಯಾದಲ್ಲೂ ಕರೆಸ್ತಾನೆ ಇರ್ತಾರೆ. ನೋಡಿ, ಆಗಲೇ ಯಾವ ಎಲ್ಲೋ ಹೊರಡಕ್ಕೆ ರೆಡಿಯಾಗಿದ್ದಾರೆ, ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಹೂವಿನ ಅಲಂಕಾರ ಆಗಿದೆ, ಐಬ್ರೋ ಎಲ್ಲ ಇಡ್ತಾ ಇದ್ದಾರೆ. ಪ್ರತಿಯೊಂದು ಏರಿಯಾಗೂ ಕರ್ಕೊಂಡು ಹೋಗ್ತಾರೆ, ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಣ್ಣಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡುವಂಥದ್ದಿದೆ, ಮೂರು ದಿನ ಇಟ್ಟು ಪೂಜೆ ಮಾಡುವಂತಿದೆ. ಫಸ್ಟು ಇಷ್ಟೊಂದು ಉತ್ಸವ ಮೂರ್ತಿಗಳು ಇರಲಿಲ್ಲ, ಬಟ್ ಈಗ ಇಷ್ಟೊಂದು ಉತ್ಸವ ಮೂರ್ತಿಗಳು ಆಗಿದೆ. ನಾವು ಹೋಗುವಾಗ ನಮಗೆ ಅಲ್ಲಿ ಕಳಸ ಎಲ್ಲ ರೆಡಿ ಮಾಡಿಕೊಂಡು ಅಣ್ಣಮ್ಮನ ಕರ್ಕೊಂಡು ಹೋಗೋಕ್ಕೆ ರೆಡಿಯಾಗಿದ್ದಾರೆ. ನಮ್ಮ ಪುಣ್ಯ, ಅಣ್ಣಮ್ಮ ಹೊರಡುವಾಗ ನಾವು ಅಲ್ಲೇ ಇದ್ವಿ, ನಮಗೆ ಆ ದರ್ಶನ ಸಿಕ್ತು. ಅಣ್ಣಮ್ಮ ಹೊರಡುವಾಗ ನಾವು ಕೂಡ ಅದರಲ್ಲಿ ಭಾಗಿಯಾದ್ದು ತುಂಬ ಚೆನ್ನಾಗಿತ್ತು. ಆ
ಏಯ್ ಹೋಗ್ರಿ ಅಮ್ಮ, ಸ್ವಲ್ಪ ಜಾಗ ಬಿಡಿ, ಹಂಗೆ ಸ್ವಲ್ಪ ಜಾಗ ಬಿಟ್ಬಿಡಿ ಬೇಗ.
నువ్వు ಕರ್ಪೂರ
ಅಕ್ಕ, ಅಲ್ಲಿ ಮನೆ ಪೂಜೆ ಮಾಡಿರೋದು, ಬನ್ನಿ, ಟೈಮ್ ಆಗೋಯ್ತದೆ.
ಟೆಂಕಾಯಿ ಕೊಟ್ಟಂಡ ಕಳಶ ಸಾಮಾನು ಮಡ್ಲಕ್ಕಿ ಇಟ್ಕೊಳ್ಳ.
ನೋಡ್ದಳ ಅಣ್ಣಮ್ಮ ಎಷ್ಟು ಚೆನ್ನಾಗಿ ಅದು ಆ ಟಮಟೆ ಬೀಟ್ ಸೌಂಡೆಲ್ಲ ನಮಗೆ ಒಂಥರ ಫುಲ್ಲು ಒಂಥರ ಟಮಟೆ ಸೌಂಡ್ ಕೇಳಿದ್ರೆ ಎಲ್ಲರಿಗೂ ಖುಷಿನೇ ಆಗುತ್ತೆ. ಸೊ ನಾವು ಅಣ್ಣಮ್ಮನ ಹೊರಟಿದ್ದು ನೋಡಿದ್ವಿ, ತುಂಬ ಖುಷಿ ಆಯಿತು. ಯಾವ ಏರಿಯಾಗೆ ಅಂತ ಆ್ಯಕ್ಚುಲಿ ಗೊತ್ತಾಗಲಿಲ್ಲ, ಆ ಏರಿಯಾಗೆ ಕರ್ಕೊಂಡೋದ್ರು. ಅದಾದಮೇಲೆ ನಾವು ಮೆಜೆಸ್ಟಿಕ್ಕಿಂದ ಬಸ್ ಸ್ಟಾಪ್ಗೆ ಅಂಡರ್ ಪಾಸಲ್ಲಿ ಹೋಗ್ತೀವಲ್ಲ, ಅಲ್ಲೆಲ್ಲ ನೋಡ್ಬೋದು ನೀವು ಶಾಪಿಂಗ್ದು. ಎಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಮಕ್ಕಳು ಬಟ್ಟೆ ಆಗಿರ್ಬೋದು, ನಮ್ಮ ಬಟ್ಟೆಗಳಾಗಿರ್ಬೋದು, ಮತ್ತು ನಾವೇನು ಯೂಟ್ಯೂಬ್ ಮಾಡೋರಿಗೆ ಟ್ರೈಪಾಡ್ಸು, ಮೈಕ್ಸು, ನಿಮಗೆ ಏನೇನು ಅವಶ್ಯಕತೆ ಇದೆಯೋ ಎಲ್ಲನೂ ಅಲ್ಲಿ ಇದೆ. ನೀವು ಅಂಡರ್ ಪಾಸ್ಗಿಂತ ಮುಂಚೆ ಅಲ್ಲಿ ರೋಡ್ಗೆ ಹೋಗ್ತಿದ್ದಂಗೆ ಎಂಟ್ರಿ ಆಗುತ್ತೆ, ಅಂಡರ್ ಪಾಸ್ ಒಳಗಡೆನೂ ಇದೆ. ಬಟ್ ಇಲ್ಲಿ ಏನಂದರೆ ಕ್ವಾಲಿಟಿ ನಾವು ನೋಡಿ ತೊಗೊಳ್ಬೇಕಾಗುತ್ತೆ, ಗ್ಯಾರಂಟಿ ಇರುತ್ತೆ ಅಂತಂತೂ ಹೇಳಲ್ಲ. ಇದೆಲ್ಲ ರೋಸು ಮೂವತ್ತು ರೂಪಾಯಿ ಅಂತ ಹೇಳ್ತಾರೆ. ಅಂದರೆ ಅದು ಪ್ಲಾಸ್ಟಿಕ್ಕು ಒರ್ಜಿನಲ್ ಅಲ್ಲ, ನೀವು ಒಂದು ಸರಿ ತೊಗೊಂಡ್ರೆ ಇಟ್ಕೋಬೋದು. ಸೊ ನೋಡಿ, ಇದು ಅಂಡರ್ ಪಾಸು, ಅಂದರೆ ಬಸ್ ಸ್ಟಾಪ್ಗೆ ಹೋಗೋಕ್ಕೆ ಅಂಡರ್ ಪಾಸು. ಈ ಅಂಡರ್ ಪಾಸಲ್ಲಿ ಎಷ್ಟು ಅಂಗಡಿಗಳಿದ್ದಾವೆ ಅಂದರೆ ಲೆಫ್ಟು ರೈಟು ನೀವು ಎಲ್ಲೋದ್ರೂ ಅಂಗಡಿಗಳ ಅಂಗಡಿಗಳೇ. ಒನ್ ಸೆವೆಂಟಿ ಫೈವ್ ರುಪೀಸ್ಗೆ, ಒನ್ ಫಿಫ್ಟಿ ರುಪೀಸ್ಗೆ, ಹಂಡ್ರೆಡ್ ರುಪೀಸಿಂದ ಕೂಡ ಸ್ಟಾರ್ಟ್ ಆಗ್ತದೆ. ಮಕ್ಕಳು ಟಾಯ್ಸ್ಗಳು ಹಂಡ್ರೆಡ್ ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. ಬಟ್ ಒಂದು ಕೆಲವೊಂದು ಚೆನ್ನಾಗಿರ್ತವೆ, ಕೆಲವೊಂದು ಚೆನ್ನಾಗಿರಲ್ಲ. ಯಾಕಂದರೆ ಇಲ್ಲಿ ಚೆನ್ನಾಗಿರೋ ವಸ್ತುಗಳು ಇರುತ್ತೆ, ಚೆನ್ನಾಗಿಲ್ದೇ ಇರೋ ವಸ್ತುಗಳು ಕೂಡ ಇರುತ್ತೆ. ನಾವು ನೋಡಿ ತೊಗೋಬೇಕಾಗುತ್ತೆ. ನೋಡಿ, ಇದೆಲ್ಲ ಮಕ್ಕಳು ಟಾಯ್ಸು ಹಂಡ್ರೆಡ್ ರುಪೀಸ್ ಅಷ್ಟೇ. ಏನಾದರೂ ತೊಗೊಳ್ಳಿ, pick any one hundred rupees. ಇದೆಲ್ಲ ಮಕ್ಕಳು ಬಟ್ಟೆಗಳು two hundred, two one fifty, two hundred, two fifty ಹೀಗೆ ಹೀಗೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಗ್ಯಾರಂಟಿ ಅಂತೂ ನಿಮಗೆ ಕೊಡಲ್ಲ, ಅವ್ರು ಹೇಳೋದಷ್ಟೇ, ಗ್ಯಾರಂಟಿ ಕೊಡಲ್ಲ. ಸೊ ಇಲ್ಲಂತೂ ಸಿಗುತ್ತೆ. ನೋಡಿ, ಇಲ್ಲೆಲ್ಲ ನಾನು ಟ್ರೈಪಾಡೆಲ್ಲ ವಿಚಾರಿಸ್ದೆ, ಸೆವೆನ್ ಹಂಡ್ರೆಡ್ ಹೇಳಿದ್ರು, ಲಾಸ್ಟಿಗೆ ಫೈವ್ ಹಂಡ್ರೆಡ್ ಬರ್ತಾರೆ. ಎಲೆಕ್ಟ್ರಾನಿಕ್ ಐಟಮ್ಸು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಅದೆಲ್ಲ ಆಯಿತು, ಅಂಡರ್ ಪಾಸ್ ಫುಲ್ ಇದೇ ಆಯಿತು. ಎಲ್ಲ ನೋಡಿದ್ವಿ. ಇಲ್ಲೊಂದು ಬೋಟ್ ನೋಡಿದ್ವಿ, ಐವತ್ತು ರೂಪಾಯಿ ಅಂದರು. ಅಂದರೆ ಜಸ್ಟ್ ನೀವು ಅಂದರೆ ಮಕ್ಕಳಿಗೆ ಸುಮ್ಮನೆ ಅಲ್ಲೇ ಓಡಾಡೋಕ್ಕೋಸ್ಕರ ಅದು ಅಷ್ಟೇ, ಸುಮ್ಮನೆ ಒಂದು ನೀರೊಳಗಡೆ ಹಾಕಿದ್ರೆ ಓಡಾಡುತ್ತೆ. ಎಲ್ಲ ನೋಡ್ಕೊಂಡ್ವಿ. ಆಮೇಲೆ ಬಸ್ ಹಿಡ್ಕೊಂಡು ಮನೆಗೆ ಹೊರಡೋಣ ಅಂತ ಬಂದ್ವಿ. ನಮ್ಮ ಬಸ್ ಕೂಡ ಬಂತು, ಬಸ್ ಹತ್ತಿದ್ವಿ. ನಾವು ಹತ್ತಿದಾಗ ಕಾಲಿತ್ತು, ಖುಷಿ ಆಗಿಬಿಡ್ತು. ಸೊ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.